ನಟ ಡಿ ಬಾಸ್ ದರ್ಶನ್ ರವರು ರಾಜನಾಗಿ ಹೇಗೆ ಮರೆಯುತ್ತಿದ್ರು, ಆದರೆ ಈಗ ಜೈಲಿನಲ್ಲಿ ಅಷ್ಟೇ ನೋವನ್ನು ತಿನ್ನುತ್ತಿದ್ದಾರೆ. ದರ್ಶನ್ ರವರ ಪರಿಸ್ಥಿತಿಯನ್ನು ನೆನೆಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇದೀಗ ದರ್ಶನ್ ರವರು ಎಂತಹ ಕೆಲಸ ಮಾಡ್ತಾರೆ ಗೊತ್ತಾ? ಇದೀಗ ನಟ ದರ್ಶನ್ ರವರು ಜೈಲಿನಲ್ಲಿ ಅನುಭವಿಸುತ್ತಿರುವ ನರಕ ಯಾತನೆಯನ್ನು ಜೈಲಿನಲ್ಲಿಯೇ ಇದ್ದಂತ ಒಬ್ಬ ವ್ಯಕ್ತಿಯೊಬ್ಬರು ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಕಿರುತೆರೆ ನಟಿಯೊಬ್ಬರು ನಿರ್ದೇಶಕ ಹೇಮಂತ್ ರಿಚ್ಚಿಯವರು ನನ್ನ ಜೊತೆ ಅನುಚಿತವಾಗಿ ನಡೆದುಕೊಂಡರು ಎಂದು ದೂರು ನೀಡಿದ್ದರು. ಈ ದೂರಿನ ಆಧಾರದ ಮೇಲೆ ಜೈಲಿಗೆ ಹೋಗಿದ್ದ ರಿಚ್ಚಿಯವರು ಈಗ ಹೊರಗಡೆ ಬಂದಿದ್ದಾರೆ. ಮಾಧ್ಯಮದ ಎದುರುಗಡೆ ಒಂದಿಷ್ಟು ದರ್ಶನ್ ರವರ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಅಂದ ಹಾಗೆ ಹೇಮಂತ್ ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದರು. ಈ ವೇಳೆ ಈ ಸಂದರ್ಭದಲ್ಲಿ ಅವರು ದರ್ಶನ್ ರವರ ಪರಿಸ್ಥಿತಿಯನ್ನು ನೋಡಿದ್ದಾರೆ. ಹಾಗಾದ್ರೆ ನಟ ದರ್ಶನ್ ರವರು ಹೇಗಿದ್ದಾರೆ? ದರ್ಶನ್ ಸರ್ ಜೈಲಿನಲ್ಲಿ ನಮಗೆ ನೋಡೋಕೆ ಆಗ್ತಿಲ್ಲ. ಅವರಿಗೆ ತುಂಬಾ ಅಂದ್ರೆ ತುಂಬಾನೇ ಬೆನ್ನು ನೋವಿದೆ. ಬೆಳಗ್ಗೆ ಎದ್ದ ತಕ್ಷಣ ಅವರು ಚಾಮುಂಡೇಶ್ವರಿ ತಾಯಿಗೆ ಕೈಯನ್ನು ಮುಗಿಯುತ್ತಾರೆ. ನಾನು ಸೆಲ್ ಮೂರರಲ್ಲಿ ಇದ್ದೆ, ದರ್ಶನ್ ರವರು ಸೆಲ್ ನಂಬರ್ ಒಂದರಲ್ಲಿ ಇದ್ದಾರೆ. ಅಲ್ಲಿ ಸೊಳ್ಳೆ ಕಾಟ ತುಂಬಾ ಹೆಚ್ಚಿದೆ. ನೆಲದ ಮೇಲೆ ಅವರು ಜಮಕನ ಹಾಕಿಕೊಂಡು ಮಲಗುತ್ತಾರೆ. ಪೊಲೀಸರ ಟೈಟ್ ಸೆಕ್ಯೂರಿಟಿ ಇದ್ದು ಇಬ್ಬರು ಕಾನ್ಸ್ಟೇಬಲ್, ಒಬ್ಬರು ಜೈಲರ್ ದರ್ಶನ್ ಹಿಂದುಗಡೆನೆ ಇರ್ತಾರೆ. ಯಾರ ಜೊತೆಯನ್ನು ಅವರು ದರ್ಶನ್ ರವರನ್ನ ಮಾತನಾಡಲು ಬಿಡುವುದೇ ಇಲ್ಲ. ದರ್ಶನ್ ಸರ್ ಕುಗ್ಗಿ ಹೋಗಿದ್ದಾರೆ, ವೀಕ್ ಆಗಿದ್ದಾರೆ. ಮನೆಯವರು ಮತ್ತು ಲಾಯರ್ ಬಂದಾಗ ಮಾತ್ರ ಸೆಲ್ ನಿಂದ ಹೊರಗಡೆ ಬರುತ್ತಾರೆ ಎಂದು ಹೇಮಂತ್ ಹೇಳಿದ್ದಾರೆ. ಅಂದ ಹಾಗೆ ನಟ ದರ್ಶನ್ ರವರು ಬೆಂಗಳೂರಿನ ಕೇಂದ್ರ ಕಾರಾಗೃಹದಲ್ಲಿದ್ದಾರೆ. ತಲೆದಿಂಬು ಹಾಸಿಗೆಯನ್ನು ಒಂದಿಷ್ಟು ಡಿಮ್ಯಾಂಡ್ ಮಾಡಿದ್ದರು. ಇಷ್ಟು ಕೂಡ ಅವರು ಕೇಳಿದ ಸೌಲಭ್ಯವನ್ನು ನೀಡಲಾಗಿಲ್ಲ. ಇನ್ನು ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ರವರ ಭೇಟಿಗೆ ಹೋಗಬೇಕು ಎಂದಾಗ ಅಲ್ಲಿ ಕೆಲ ಗಂಟೆಗಳ ಕಾಲ ಕಾಯಬೇಕಾಗುತ್ತದೆ. ಒಟ್ಟಿನಲ್ಲಿ ಡಿ ಬಾಸ್ ಅವರು ಈಗಿನ ಪರಿಸ್ಥಿತಿ ನರಕಯಾತನೆ ಎನ್ನಬಹುದು. ನಟ ದರ್ಶನ್ ರವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇಂತಹ ಅಪ್ಡೇಟ್ಗಾಗಿ Star Kannada News YouTube channel subscribe ಮಾಡಿಕೊಳ್ಳಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.